ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಲಿಂಗ ಮಧ್ಯೆ ಜಗತ್ಸರ್ವಂ ಲಿಂಗಮಯಂ ಜಗತ್ ಅಂತ ಹೇಳಿ ಒಂದು ಉಕ್ತಿ. ಅದು ಏನು ಹೇಳ್ತೈತಿ ಅಂದ್ರೆ, ಲಿಂಗದೊಳಗೆ ಇಡೀ ಜಗತ್ತು ಅಡಗೈತಿ, ಇಡೀ ಜಗತ್ತು ಲಿಂಗ ಸ್ವರೂಪ ಐತಿ ಅಂತ. ಲಿಂಗ ಅಂದ್ರೆ ಅದು ಒಂದು ವಸ್ತು ಅಲ್ಲ, ಅದು ಒಂದು ವಿಷಯವಲ್ಲ, ಅದು ಯಾವುದೋ ಒಂದು ಪರಿಮಿತಿಗೆ ಒಳಪಟ್ಟದ್ದು ಅಲ್ಲ, ಅದು ನಿರಾಕಾರ ಚೈತನ್ಯ ವಸ್ತು ಅದು. ಅದಕ್ಕೆ ಶರಣರು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಆಕಾಶದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಇಂದೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳಿದರು. ಲಿಂಗದೊಳಗೆ ಇಡೀ ಜಗತ್ತನ್ನು ಕಾಣಬೇಕಂತ. ಕೈಯೊಳಗೆ ಇಟ್ಕೊಂಡು ಕುಂತಿರ್ತೇವಲ್ಲ, ಅದು ಅಷ್ಟ ಲಿಂಗ ಅಲ್ಲ. ಒಂದು ದೇವಸ್ಥಾನದೊಳಗೆ ಸ್ಥಾಪನೆ ಮಾಡಿರ್ತೇವಲ್ಲ, ಅದು ಅಷ್ಟ ಲಿಂಗ ಅಲ್ಲ. ನಿಮಿತ್ತ ಮಾತ್ರ ಅದು ಕೈ ಒಳಗೆ ಕುಂತೈತಿ, ನಿಮಿತ್ತ ಮಾತ್ರ ಅದು ಒಂದು ಕ್ಷೇತ್ರದಲ್ಲಿ ಸ್ಥಾಪಿಸಲ್ಪಟ್ಟೈತಿ. ಹಂಗಂದ್ರೆ ನಿಜವಾದ ಲಿಂಗ ಯಾವುದು ಅಂದ್ರೆ ಇಡೀ ಜಗತ್ತನ ಲಿಂಗ ಅಂತ ಹೇಳಿದ್ರಲ್ಲಿ. ಎಲ್ಲವೂ ಲಿಂಗನ ಆದ ಮೇಲೆ ಅಲ್ಲೇ ದ್ವೇಷ, ಅಸೂಯೆ, ಪಾಪ, ಅನೀತಿ, ಅತ್ಯಾಚಾರಕ್ಕೆ ಅವಕಾಶ ಇಲ್ಲ.
ಯಾರು ಲಿಂಗ ಮಧ್ಯೆ ಜಗತ್ಸರ್ವಂ ಅಂಥೇಳಿ ತಿಳ್ಕೊಂಡ್ರು, ಸರ್ವಂ ಲಿಂಗಮಯಂ ಜಗತ್ ಅಂಥೇಳಿ ತಿಳ್ಕೊಂಡ್ರು, ಅವರು ಎಂದೂ ಪಾಪಿಗಳಾಗಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ತಮ್ಮ ಕೈಯೊಳಗಿದ್ದಂಥ ಇಷ್ಟಲಿಂಗ, ತಮ್ಮ ಕ್ಷೇತ್ರದಲ್ಲಿದ್ದಂಥ ಸ್ಥಾವರಲಿಂಗ, ತಮ್ಮ ಅಂತರಂಗದೊಳಗಿರುವಂಥ ಆತ್ಮಲಿಂಗ, ಅದರಲ್ಲಿ ಯಾವ ಭೇದ ಭಾವವನ್ನೂ ಅವರು ಕಾಣುವುದಿಲ್ಲ. ಒಂದನೇದ್ದು. ಎರಡನೇದ್ದು, ಎಲ್ಲಿ ನೋಡಿದಲ್ಲಿ ಅವರಿಗೆ ಲಿಂಗನ ಕಾಣ್ತೈತಿ. ಭೂಮಿ, ಆಕಾಶ, ವಾಯು, ಅಗ್ನಿ, ಜಲ, ಈ ಪಂಚಮಹಾಭೂತಗಳಲ್ಲಿಯೂ ಸಹಿತ ಲಿಂಗನ ಕಾಣ್ತೈತಿ. ಅಂದಮೇಲೆ ಅವನ ಮನಸ್ಸು ಎಷ್ಟು ವಿಶಾಲವಾಗಬೇಕು, ಅವನೊಳಗಿದ್ದಂಥ ಭೇದ ಭಾವಗಳು ಅಳೆದು ಹೋಗಬೇಕು ಅನ್ನೋದನ್ನು ಸ್ವಲ್ಪ ನಾವಿಲ್ಲಿ ವಿಚಾರ ಮಾಡಬೇಕು. ಅದು ಕೇವಲ ಬಾಯಿಂದ ಹೇಳಿದರೆ ನಡೀಲಿಲ್ಲ, ಕಿವಿಯಿಂದ ಕೇಳಿದರೆ ನಡೀಲಿಲ್ಲ, ಅದನ್ನು ನಮ್ಮ ಜೀವನದೊಳಗೆ ಆಚರಿಸಬೇಕು ಅಂದಾಗ ಸಾರ್ಥಕರೇ. ನಿನ್ನ ಹೆಂಡತಿ ಆಕಿನೂ ಲಿಂಗ ಅಂದ್ರೆ ದೇವರನ, ನಿನ್ನ ತಾಯಿ ತಂದೆ ಬಂಧು ಬಳಗ ಆಪ್ತ ಮಿತ್ರರು, ಜಗತ್ತಿನೊಳಗಿರುವಂಥ ಎಲ್ಲ ಜೀವರಾಶಿಗಳು ಎಲ್ಲವೂ ಸಹಿತ ದೇವರ ಸ್ವರೂಪ ಅಂಥೇಳಿ ತಿಳ್ಕೊಳ್ಳೋದನ್ನು ಶ್ರೇಷ್ಠವಾದಂಥ ಮನುಷ್ಯ ಜನ್ಮದ ಸಾಧನೆ. ಅಂತಹ ಸಾಧನೆಯನ್ನು ಮಾಡುವ ಭಾಗ್ಯವನ್ನು ಸದ್ಗುರು ಸಿದ್ಧಾರೂಢರು ನಮಗೆ ಅನುಗ್ರಹಿಸಲಿ ಅಂಥೇಳಿ ಅವರ ಶ್ರೀಚರಣಕ್ಕೆ ವಿಶೇಷವಾಗಿ ಪ್ರಾರ್ಥನೆ ಮಾಡೋದು. ಬಯಲ ಅತಿಥಿ ಅನ್ನುವಂತಹ ಸುಂದರವಾದಂತಹ ಕಾದಂಬರಿ ರೂಪದ ಸಿದ್ಧಾರೂಢರ ಕುರಿತಾದಂತಹ ಗ್ರಂಥ ಶಾಂತಲಾ ಯೋಗೀಶ್ ಯಡ್ರಾವಿಯವರು ಈ ಸುಂದರವಾದ ಗ್ರಂಥವನ್ನು ಬರೆದರು. ಇದನ್ನು ಓದುವಾಗ ನಮಗೇನು ಅನ್ನಿಸ್ತೈತೆ ಅಂದ್ರೆ, ನಮ್ಮ ಕಣ್ಣು ಮುಂದನ ಇದೆಲ್ಲವೂ ನಡೆದೈತಪ್ಪ ಅನ್ನುವಂಥ ಭಾವ ಮೂಡ್ತೈತಿ. ಇಂತಹ ಸುಂದರವಾದಂಥ ಬರವಣಿಗೆಯನ್ನು ನಮಗೆ ನೀಡಿದಂತಹ ಲೇಖಕರ ಶ್ರೀಚರಣಗಳಿಗೆ ನಾವು ಅನಂತ ನಮನಗಳನ್ನು ಸಲ್ಲಿಸ್ತೇನೆ.
ಇದರೊಳಗೆ ಇವತ್ತು 58ನೆಯ ಭಾಗ. ಅಕ್ಕಲಕೋಟಿ ಶರಣಪ್ಪನವರು ವೀರಶೈವಾಭಿಮಾನಿ. ಯಾವುದೇ ಒಂದು ಕೆಲಸ ಮಾಡಿದರೂ ಪೂರ್ಣವಾಗುವವರೆಗೆ ಬಿಡದ ಛಲವಾದಿ. ಬಾಲಕನಿದ್ದಾಗಲೇ ಆ ಗುಣ ಅವನಲ್ಲಿ ಬೇರು ಬಿಟ್ಟಿತ್ತು. ಒಂದು ಸಲ ಬರಗಾಲ ಬಿದ್ದಿತು. ಕಾರಜೋಳ ಈತನ ಊರು. ಅಲ್ಲಿಯೇ ಶಾಲೆ ಕಲಿಯುತ್ತಿದ್ದ. ಒಂದು ಸಲ ಅಕ್ಕಲಕೋಟೆ ಮಹಾರಾಜರು ಕಾರಜೋಳಕ್ಕೆ ಬರುವವರಿದ್ದರು. ಈತ ಸಹಪಾಠಿಗಳನ್ನೆಲ್ಲ ಸೇರಿಸಿ ಹಾರತುರಾಯಿ ಸಮೇತ ಮಹಾರಾಜರಿಗೆ ಭೇಟಿಯಾದನು. ಅತಿ ವಿನಯ, ಅಷ್ಟೇ ಗಂಭೀರವಾಣಿಯಿಂದ ಬಾಲಕ ಶರಣ, ಮಹಾರಾಜ, ಈ ವರ್ಷ ಬರಗಾಲದ ಬವಣೆ, ಆ ಬವಣೆಗೆ ಸಿಕ್ಕು ರೈತರು ತತ್ತರಿಸುತ್ತಿದ್ದಾರೆ. ತಿನ್ನಲು ಕೂಳಿಲ್ಲದೆ, ಕುಡಿಯಲು ನೀರಿಲ್ಲದೆ ಪರಿತಪಿಸುತ್ತಿದ್ದಾರೆ. ದನ ಕರುಗಳ ಪಾಡಂತೂ ಯಾತಕ್ಕೂ ಬೇಡ. ಆದ್ದರಿಂದ ತಿಳಿದವರಾದ ತಾವು ಹೊಲಗಳ ಹಪ್ತೆ ಸೂಟು ಬಿಡುವ ಕೃಪೆ ಮಾಡಬೇಕು ಎಂದಾಗ ಅಕ್ಕಲಕೋಟೆ ಮಹಾರಾಜರಿಗೆ ಸೂಜಿಗವಾಗದಿರಲಿಲ್ಲ. ಪುಟ್ಟ ಬಾಲಕ ಎಂತಹ ಧೀರ ಉದಾತ್ತ ಭಾವ! ತಿಂದುಂಡು ಹಾಯಾಗಿ ತಿರುಗಾಡುವ ಬಾಲಕನಿಗೆ ಬರಗಾಲದ ಬಿಸಿ ತಟ್ಟಿದೆ. ಏನಾದರೂ ಸಹಾಯ ಮಾಡಲೇಬೇಕು ಎಂದು ಯೋಚಿಸಿದ ಮಹಾರಾಜರು, ಬಾಲಕ, ನೀನು ಸಣ್ಣವನಾದರೂ ನಿನ್ನ ಮಾತಿನಲ್ಲಿ ದೊಡ್ಡತನವಿದೆ. ನಿನ್ನ ಮಾತಿಗೆ ಒಪ್ಪಿದೆ ಎಂದು ಅದರಂತೆಯೇ ನಡೆದರು. ಊರಲ್ಲೆಲ್ಲ ಶರಣರದೇ ಮಾತು. ಅಂದಿನಿಂದ ಅವನು ಬಾಲಕರ ಮುಂದಾಳುವಾದ. ಅನ್ಯಾಯವನ್ನು ಖಂಡಿಸಿ ಕೆಲವರಿಗೆ ವಿರೋಧಿಯೂ ಆದ. ದೊಡ್ಡವನಾದ ಮೇಲೆ ಅಕ್ಕಲಕೋಟೆಯಲ್ಲಿಯೇ ಇರತೊಡಗಿದ. ಪ್ರತಿಯೊಂದನ್ನು ಸಾಧಿಸಿ ನೋಡುವ, ಶೋಧಿಸಿ ತಿಳಿಯುವ ಗುಣ ಶರಣನಲ್ಲಿತ್ತು. ಈತನ ಮೂಲನಾಮ ರೇವಣಸಿದ್ಧ. ಶರಣನೆಂದು ಕರೆಯಲು ಒಂದು ಪ್ರಸಂಗ ಕಾರಣವಾಯಿತು. ಒಂದು ಸಲ ಮಳೆಯಾಗದೆ ಬಹಳ ಬವಣೆ ಬಂದೊದಗಿತು. ರೇವಣಸಿದ್ಧನಿಗೆ ಅದನ್ನು ನೋಡಲಾಗದ ಪರಿಸ್ಥಿತಿ ಬಂದು ಕಡೆಯಾದರೆ ಸಂಪೂರ್ಣ ನಿಷ್ಠೆಯಿಂದ ಮೇಘೋಪಾಸನೆ ಮಾಡಿದರೆ ಮಳೆ ಬರುವುದು ಖಂಡಿತ ಎಂಬುದನ್ನು ಪ್ರಯೋಗ ಮಾಡಿ ನೋಡುವ ಛಲ ಮತ್ತೊಂದು ಕಡೆ. ಮಳೆ ತರಿಸುವ ಸಂಕಲ್ಪ ಮಾಡಿ ಮಲ್ಲಯ್ಯನ ಗುಡಿಯಲ್ಲಿ ಅನುಷ್ಠಾನಕ್ಕೆ ಕುಳಿತೇ ಬಿಟ್ಟನು.
ಅನ್ನ, ನೀರು, ನಿದ್ರೆ, ಮಾತು ಎಲ್ಲವನ್ನು ತೊರೆದು ಸಮಾಧಿಯಲ್ಲಿ ಉಳಿದನು. ಮಳೆ ಬಂದೇ ಬಂದಿತು. ಕೆರೆ ಬಾವಿ ತುಂಬಿ ಜನರ ಹೃದಯಗಳೂ ತುಂಬಿದವು. ಮೇಘೋಪಾಸನೆಯಲ್ಲಿ ಅವನ ವಿಶ್ವಾಸ ಹೆಚ್ಚಿದರೆ ಇವನಲ್ಲಿ ಜನರ ನಿಷ್ಠೆ, ಗೌರವ, ಭಕ್ತಿಗಳು ಹೆಚ್ಚಿದವು. ಜನರೆಲ್ಲ ಕೂಡಿ ರೇವಣಸಿದ್ಧನನ್ನು ಊರಲ್ಲೆಲ್ಲ ಮೆರವಣಿಗೆ ಮಾಡಿ ಏನಾದರೂ ಒಂದು ಕಾಣಿಕೆ ಕೊಡಬೇಕೆಂದು ಯೋಚಿಸುತ್ತಿದ್ದನ್ನು ರೇವಣಸಿದ್ಧನ ಮುಂದೆ ಹೇಳಿದರು. ನಾನು ಹಣಕ್ಕಾಗಲಿ ಕೀರ್ತಿಗಾಗಲಿ ಅನುಷ್ಠಾನ ಮಾಡಲಿಲ್ಲ, ಅದು ನನಗೆ ಬೇಕಿಲ್ಲ. ನೀವು ಬಾಯಿ ತುಂಬ ಶರಣ ಎಂದು ಕರೆದು ಶರಣ ಪದವಿ ಕೊಡಿ, ಅದಕ್ಕಿಂತಲೂ ಹೆಚ್ಚೇನೂ ಬೇಡ ಎಂದಾಗ ನಿಷ್ಪ್ರಹ ವೃತ್ತಿಯನ್ನು ಕಂಡ ಜನ ಅಂದಿನಿಂದ ಶರಣಪ್ಪ ಸ್ವಾಮಿ, ಶರಣಪ್ಪನವರು ಎಂದು ಕರೆಯುವ ವಾಡಿಕೆಯಾಯಿತು ಅಂಥೇಳಿ ವಿಶೇಷವಾಗಿ ಹೇಳ್ಕೊತ ಹೋಗ್ತಾರೆ. ಇಲ್ಲಿ ಅಕ್ಕಲಕೋಟೆಯ ಶರಣಪ್ಪನವರನ್ನು ಕುರಿತು ವಿಶೇಷವಾಗಿ ವಿವರಣೆ ಕೊಟ್ಕೊತ ಹೋಗಿದ್ದಾರೆ. ಸಣ್ಣವರಿದ್ದಾಗಿಂದನೂ ಸಹಿತ ಅಕ್ಕಲಕೋಟೆ ಶರಣಪ್ಪನವರು ಅತ್ಯಂತ ವಿಶೇಷವಾದಂಥ ಪ್ರವೃತ್ತಿಯನ್ನು ಹೊಂದಿದವರಿದ್ದರು. ಬರಗಾಲ ಬಿದ್ದೈತೆ ಅಂತ ಹೇಳಿಕಾರ ಸಣ್ಣ ಬಾಲಕ ಇದ್ದಾಗನ ಅಕ್ಕಲಕೋಟೆಯ ಮಹಾರಾಜರ ಮನಸ್ಸನ್ನು ಒಲಿಸಿ ಹಪ್ತಾ ವಸೂಲಿಯನ್ನು ಬಿಡಿಸಿದಂಥ ಒಂದು ಸಾಮರ್ಥ್ಯ ಬಾಲಕ ರೇವಣಸಿದ್ಧರಲ್ಲಿ ಇತ್ತು. ಅವರ ಮೂಲ ಹೆಸರು ರೇವಣಸಿದ್ಧ. ಯಾವಾಗ ಮಳೆ ಬರಸ್ಬೇಕಂಥೇಳಿ ಮೇಘೋಪಾಸನೆಯನ್ನು ಮಾಡಿ ಅಖಂಡವಾದಂಥ ಅನುಷ್ಠಾನವನ್ನು ಮಾಡಿ ಮಳೆ ತರಿಸಿದರು. ಆವಾಗ ಎಲ್ಲ ಜನರು ಕೂಡಿ ಅವರನ್ನು ಶರಣ ಶರಣಪ್ಪ ಶರಣ ಅಂಥೇಳಿ ಕರೆದರು ಅಂತೇಳಿ ವಿಶೇಷವಾಗಿ ಅವರನ್ನು ಇಲ್ಲಿ ಹೇಳ್ತಾರೆ. ಹಣಕ್ಕಾಗಲಿ ಅಥವಾ ಕೀರ್ತಿಗಾಗಲಿ ಅವರು ಏನನ್ನು ಮಾಡ್ತಿರ್ಕಿಲ್ಲ, ಮತ್ತು ಪರೀಕ್ಷಾ ಮಾಡಲಾರ್ದ ಯಾವುದನ್ನು ಅವರು ಒಪ್ಕೊಳ್ತಿರ್ಕಿಲ್ಲನೂ ಸಹಿತ. ಮತ್ತು ಲಿಂಗಾಯತ ಧರ್ಮದೊಳಗೆ ಅನೇಕ ಉಪಪಂಗಡಗಳೇನಿದ್ವು, ಆ ಜಾತಿಗಳೆಲ್ಲ ಒಂದಪ್ಪ, ಲಿಂಗಾಯತರು ನೀವು ಒಂದ, ಕೆಲಸದ ಒಂದು ಆಧಾರದ ಮೇಲೆ ಜಾತಿಗಳನ್ನು ವಿಂಗಡಿಸಬೇಡ್ರಿ ಅಂತ ಹೇಳ್ಕಾರ ಭಾಳ ವಿಶೇಷವಾಗಿ ಹೇಳಿ ಅವ್ರು ಏನು ಮಾಡ್ತಿದ್ರಂದ್ರೆ, ಒಕ್ಕಟ್ಟನ್ನು ಸಮಾಜದಲ್ಲಿ ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದರು. ಮತ್ತು ಯೋಗ ಸಾಧನೆಯನ್ನು ಮಾಡಿ ತಮ್ಮ ಒಂದು ಯೋಗಾಭ್ಯಾಸವನ್ನು ಸಹಿತ ವಿಶೇಷವಾಗಿ ಅವರು ಸಾಧನೆಯನ್ನು ಮಾಡಿದರು. ಮತ್ತೊಂದು ಅಚ್ಚೇಗಾಮಿ ಅಂತ ಹೇಳ್ಕಾರ ಒಂದು ಊರು. ಆ ಅಚ್ಚೇಗಾಮಿ ಒಳಗೆ ಬುದ್ಧಪ್ಪ ಮಹಾರಾಜರಂತ ಹೇಳ್ಕಾರ ಒಬ್ಬ ಮಹಾಜ್ಞಾನಿಗಳಿದ್ದರು. ಅವ್ರ ಹಂತೇಕ ವಿಶೇಷವಾದಂಥ ಸಾಧನೆಯನ್ನು ಮಾಡಿ ಅವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ ಅವರು ಬುದ್ಧಪ್ಪ ಮಹಾರಾಜರ ಕಡೆ. ಏನಂದ್ರೆ, ನನಗೆ ಯೋಗವನ್ನು ನೀವು ಅನುಗ್ರಹಿಸಿದ್ರಿ, ಜ್ಞಾನಾದೇವತು ಕೈವಲ್ಯಂ ಅಂಥೇಳಿ ಶ್ರುತಿ ಹೇಳಿದಂಗೆ ನನಗೆ ವಿಶೇಷವಾದಂಥ ಜ್ಞಾನ ಮಾರ್ಗವನ್ನು ನೀವು ಅನುಗ್ರಹಿಸಬೇಕಂತ ಹೇಳ್ಕಾರ ಬುದ್ಧಪ್ಪ ಮಹಾರಾಜರನ್ನು ಪ್ರಾರ್ಥನೆ ಮಾಡ್ತಾರೆ. ಆವಾಗ ಬುದ್ಧಪ್ಪ ಮಹಾರಾಜರು ಹೇಳ್ತಾರೆ, ಶರಣ, ನನ್ನದು ಯೋಗ ಮಾರ್ಗ, ಜ್ಞಾನ ಮಾರ್ಗವಲ್ಲ, ತಿಳಿಯಿತಿ. ನೀನು ಹುಬ್ಬಳ್ಳಿಗೆ ಹೋಗಿ ಅಲ್ಲಿ ಮಹಾಜ್ಞಾನಿಗಳಾದ ಶಿವಯೋಗದ ರಹಸ್ಯವನ್ನು ಬಲ್ಲ ಶ್ರೀ ಸಿದ್ಧಾರೂಢರೆಂಬುವರಿದ್ದಾರೆ. ಅಲ್ಲಿ ಮಾತ್ರ ನಿನಗೆ ಪೂರ್ಣ ತೃಪ್ತಿ ಸಿಗುವುದು. ಶರಣಪ್ಪ ಸಿದ್ಧರ ಕೀರ್ತಿ ಕೇಳಿದ್ದ, ಆದರೆ ಸಿದ್ಧಾರೂಢರ ಮೇಲೆ ಅವನಿಗೆ ಉದಾಸೀನ ಭಾವ ಇತ್ತು. ಗುರುಗಳೇ, ಅವರ ಬಳಿ ಹೋಗಲು ಮನಸ್ಸು ಯಾಕೋ ಹಿಂಜರಿಯಾಕತ್ತೈತಿ. ಲಿಂಗವನ್ನೇ ಬಿಟ್ಟಿರುವವನು ಶಿವಯೋಗವನ್ನು ಹೇಗೆ ಸಾಧಿಸಲು ಸಾಧ್ಯ ಅಂತ ಉದಾಸೀನ ಭಾವವನ್ನು ವ್ಯಕ್ತಪಡಿಸಿದ. ಆವಾಗ ಬುದ್ಧಪ್ಪ ಮಹಾರಾಜರು ಹೇಳ್ತಾರೆ, ಶರಣ, ನಿನಗೆ ಅವರಿಗಿಂತಲೂ ಸಮರ್ಥರಾದ ಸದ್ಗುರು ಎಲ್ಲೂ ಸಿಗಾಕ ಸಾಧ್ಯವಿಲ್ಲ, ನೀ ಹೋಗಬೇಕು ಅಂತಂದರು. ಆವಾಗ ಇದನ್ನೂ ಪರೀಕ್ಷೆ ಮಾಡಿ ನೋಡಬೇಕು ಅಂಥೇಳಿ ಬುದ್ಧಪ್ಪ ಮಹಾರಾಜರಿಗೆ ಶರಣಪ್ಪನವರು ಹೇಳ್ತಾರೆ, ಹೋಗುತ್ತಾನೆ, ಹೋಗಿ ಆ ಲಿಂಗವಿಲ್ಲದ ಮಹಾತ್ಮನಿಗೆ ಲಿಂಗವನ್ನು ಕಟ್ಟಿ ಬರ್ತಾನೆ, ಮತ್ತು ಅವನನ್ನು ಪರೀಕ್ಷೆ ಮಾಡಿ ಬರ್ತೀನಿ ಅಂತ ಬುದ್ಧಪ್ಪ ಮಹಾರಾಜರಿಗೆ ಹೇಳಿದರು. ಆವಾಗ ಬುದ್ಧಪ್ಪ ಮಹಾರಾಜರಂದರು, ನೀ ಹೇಳಿದಂಥ ಮಾತು ಹೆಂಗೆ ಅನ್ಸಕತ್ತೈತೆ ಅಂದ್ರೆ, ಒಂದು ಉಪ್ಪಿನ ಗೊಂಬೆ ಸಮುದ್ರದ ಆಳವನ್ನು ಹುಡುಕಾಕ ಹೊಂಟಂಗ ಅನಸಕತ್ತೈತಿ ಅಂದ್ರವ್ರು. ಉಪ್ಪಿನ ಗೊಂಬೆ ಸಮುದ್ರದಾಗ ಬಿದ್ದು ಒಂದು ಕ್ಷಣದೊಳಗೆ ಕರಗಿ ಬಿಡ್ತೈತಿ, ಅಂಥದ್ರೊಳಗೆ ಸಮುದ್ರದ ಆಳವನ್ನು ಪರೀಕ್ಷೆ ಮಾಡೋಕ್ಕೆ ಸಾಧ್ಯ ಐತೇನೋ ಅಂತಂದರು. ಆವಾಗ ಇದು ಉಪ್ಪಿನ ಗೊಂಬೆ ಅಲ್ಲ, ವಜ್ರದ ಗೊಂಬೆ ಅಂತ ಹೇಳಿಕಾರ ಶರಣಪ್ಪನವರು ಬುದ್ಧಪ್ಪ ಮಹಾರಾಜರಿಗೆ ಹೇಳ್ತಾರೆ. ಆವಾಗ ಬುದ್ಧಪ್ಪ ಮಹಾರಾಜರು ಹೇಳ್ತಾರೆ, ಅಂಥ ಮಹಾತ್ಮನ ಸನ್ನಿಧಾನಕ್ಕೆ ಹೋದಾಗ ವಜ್ರದ ಗೊಂಬೆನೂ ಸಹಿತ ಉಪ್ಪಾಗೋದು ಭಾಳೊತ್ತಾಗೋದಿಲ್ಲ ಹೋಗು ಅಂತ ಹೇಳಿದ್ರಂತ. ಬುದ್ಧಪ್ಪ ಮಹಾರಾಜರ ಆಶೀರ್ವಾದ ಪಡ್ಕೊಂಡು ಅವರು ಏನು ಮಾಡಿದ್ರಂದ್ರೆ ನೇರವಾಗಿ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಗೆ ಬಂದ ಒಂದು ಟಾಂಗಾ ಹತ್ತಿ ಸಿದ್ಧಾರೂಢರ ಮಠದ ಒಂದು ದ್ವಾರ ಬಾಗಿಲೈತಲ್ಲ, ಆ ಮೂಲಿಗೆ ಬಂದು ನಿಂತರು. ನಿಂತು ವಿಚಾರ ಮಾಡಿದರು, ಅಲ್ಲಿ ಹೋದ್ರೂ ಸಹಿತ ಉಪಯೋಗ ಆಗೋದಿಲ್ಲ, ಯಾಕಂದ್ರೆ ಎಲ್ಲ ಜಾತಿ ಜನರನ್ನು ಕೂಡಿಸ್ಕೊಂಡು ಕುಂತಿರ್ತಾರಂತವ್ರು ಮಹಾತ್ಮರು ಸಿದ್ಧಾರೂಢರು, ಅಲ್ಲಿ ನನಗೆ ಉಪಯೋಗ ಆಗೋದಿಲ್ಲ ಅಂಥೇಳಿ ಬೆಳಗಿನ 4 ಗಂಟೆ ಸುಮಾರಿಗೆ ಅವ್ರು ಏನು ಮಾಡಿದ್ರಂದ್ರೆ ಲಿಂಗ ಪೂಜೆ ಮಾಡ್ಕೊಳಕ್ಕೆ ಕುಂತರು. ಲಿಂಗ ಪೂಜೆ ಮಾಡಿ ಇನ್ನು ನನಗೆ ಇಲ್ಲಿ ಹೂ ಎಲ್ಲಿಂದ ಬರಬೇಕು, ಪತ್ರೆ ಎಲ್ಲಿಂದ ಬರಬೇಕು, ಈ ಆರೂಢನಂತೇಕ ಎಲ್ಲಿದ ಪತ್ರೆ ಅಂತ ಹೇಳಿಕಾರ ಹುಂಚಿ ಗಿಡದ ಬುಡಕ್ಕೇನು ಕುಂತಿದ್ರು. ಆ ಹುಂಚಿ ಗಿಡದ ಮೇಲೆ ನೋಡಿದ್ರಂತ ಸಿದ್ಧಾರೂಢರ ಮುಖ ಕಾಣಕತ್ತು, ಸಾಧುವಿನ ಮುಖ ಕಾಣಕತ್ತು. ಲಿಂಗದೊಳಗೆ ದೃಷ್ಟಿ ಇಟ್ಟಾರ, ಲಿಂಗದೊಳಗನೂ ಸಹಿತ ಸಿದ್ಧಾರೂಢರ ಮುಖ ಕಾಣಕತ್ತೈತಿ. ತಾವು ಸ್ನಾನ ಮಾಡಿದಂಥ ಬಾವಿ ಒಳಗೆ ನೋಡ್ತಾರ, ಅಲ್ಲಿನೂ ಸಹಿತ ಸಿದ್ಧಾರೂಢರ ಮುಖ ಕಾಣಕತ್ತೈತಿ. ಆವಾಗ ಶರಣಪ್ಪನವರಂದರು, ಇವ ಬರೇ ಮಹಾತ್ಮ ಅಲ್ಲ, ಮಾಟ ಮಂತ್ರ ಮಾಡುವಂಥ ತಾಂತ್ರಿಕ ಮಾಂತ್ರಿಕನೂ ಅದಾನಿವ ಅಂತ ಮನುಷ್ಯನ್ಯಾಗ ಅಂದರು. ಅಷ್ಟನ್ಗುಡ್ದ ಆ ಜುಮು ಜುಮು ಬೆಳಕಿನೊಳಗೆ ಯಾವ ಒಬ್ಬವ ವೃದ್ಧ ಬಂದು, ಅಪ್ಪವರು ನಿಮ್ಮ ಲಿಂಗ ಪೂಜೆಗಾಗಿ ಹೂಪತ್ರಿ ಕಳಿಸಿದಾರ ತಗೋರಿ ಅಂತಂದರು. ಯಾರು ಆರೂಢ್ರ ಅಂತಂದರು. ನಾ ಇಲ್ಲಿ ಶಿವಪೂಜೆಗೆ ಕುಂತಿದ್ದು ಹೆಂಗೆ ನೋಡಿದವ, ಇಲ್ಲಿ ಬಂದು ಹೋಗಿದ್ದನ ಅಂತ ಕೇಳಿದರು. ಇಲ್ಲ, ಅವರು ಶಯನ ಮಂದಿರವನ್ನು ಬಿಟ್ಟು ಹೊರಗೆ ಬಂದಿಲ್ಲ ಅಂತ ಅಂದ ಆ ವೃದ್ಧ ಮತ್ತೆ ಹೋಗಿಬಿಟ್ಟ. ಮತ್ತೆ ಹೊಳ್ಳವನು ಕರೆದರೂ ಸಹಿತ ಕಾಣಿಸ್ದಂಗೆ ದಾಟಿ ಹೋಗಿಬಿಟ್ಟ. ಆವಾಗ ಶರಣಪ್ಪನವರಿಗೆ ಆಶ್ಚರ್ಯ ಮತ್ತು ಆಘಾತ ಎರಡೂ ಆತು.
ಕೈ ಒಳಗೆ ಲಿಂಗವನ್ನು ಹಿಡ್ಕೊಂಡು ಲಘು ಲಘುನ ಪೂಜಾ ಮುಗಿಸಿ, ಇದು ಏನೋ ಒಂದು ವಿಚಿತ್ರ ಐತಿ ಇಲ್ಲಿ ಅಂತ ಹೇಳಿ ತಿಳ್ಕೊಂಡು ತಮ್ಮ ಲಿಂಗವನ್ನು ತಮ್ಮ ಸಂಪುಷ್ಟದೊಳಗೆ ಹಾಕ್ಕೊಂಡು ನೇರವಾಗಿ ಸಿದ್ಧಾರೂಢರ ಮಠಕ್ಕೆ ಬಂದರು. ಅಷ್ಟೊತ್ತಿಗಾಗಲೇ ಸಿದ್ಧಾರೂಢರು ಪಾಠಶಾಲೆ ಒಳಗೆ ಮಧ್ಯಭಾಗದೊಳಗೆ ಕುಂತು ತತ್ವೋಪದೇಶ ಮಾಡಾಕತ್ತಿದ್ರು. ಮತ್ತು ಆ ತತ್ವೋಪದೇಶವನ್ನು ಆ ಶರಣಪ್ಪನವರು ಕೇಳ್ಕೋತ ಕುಂತರು. ಕೈವಲ್ಯ ಪದ್ಧತಿ ಒಳಗೆ ನಿಜಗುಣ ಶಿವಯೋಗಿಗಳು ಶಿವಲಿಂಗ ಪೂಜೆಯನ್ನು ಮಾಡುವ ಒಂದು ವಿಷಯವನ್ನು ಹೇಳಿದಂಥ ವಿಷಯವನ್ನು ಪ್ರಸ್ತಾಪ ಮಾಡಕತ್ತಿದ್ದರು. ಮಾಡು ಶಿವಲಿಂಗ ಪೂಜೆಯ ಅನಂತರಂಗದೊಳು ಸುಖಮಯ ಸಾಧನಗಳಿಂದೊಲಿದು ಅಂತ ಹೇಳ್ಯಾರ. ಶಿವಯೋಗಿಗಳು ಶಾಪಶಕ್ತಿಯಲ್ಲಿ ಬಹು ಸಂಯಮಿಗಳು, ಅನುಗ್ರಹ ಶಕ್ತಿಯಲ್ಲಿ ಬಹಳ ಉದಾರಿಗಳು. ದಾರುಣಿಯ ಕ್ಷಮೆಗೂ ಅವರ ಕ್ಷಮೆ ಮಿಗಿಲು. ಕಾರುಣ್ಯಪೂರ್ಣವಾದ ಕೇವಲ ಅನುಗ್ರಹಪೂರ್ಣವಾದ ಗುಣವು ಶಿವಯೋಗಿದ ಲಕ್ಷಣವಾಗಿದೆ. ಪ್ರಾಣಿ ಮಾತ್ರಗಳಲ್ಲಿ ಅನುಕಂಪ ಸೂಸುವ ಅಗಾಧ ಗುಣ ಅವರಲ್ಲಿರುತ್ತದೆ. ಕೋಪ, ತಾಪ, ಶಾಪಗಳಿಗೆ ಕಿಂಚಿತ್ತೂ ಸ್ಥಳವಿಲ್ಲ. ಶಿವಯೋಗಿ ಕೇವಲ ತ್ರಿಕಾಲ ಲಿಂಗ ಪೂಜೆ ಮಾತ್ರ ಮಾಡುವುದಿಲ್ಲ, ನಿತ್ಯ ಲಿಂಗಾನುಸಂಧಾನದಲ್ಲಿ ಇರುತ್ತಾನೆ. ಅವನು ಏನು ಮಾಡುತ್ತಾನೋ ಅದೆಲ್ಲ ಲಿಂಗ ಪೂಜೆ. ಕೇವಲ ಹೊರಗಿನ ಜಲ, ಪತ್ರೆ, ಪುಷ್ಪಗಳಿಂದ ಅದೆಷ್ಟು ದಿನ ಪೂಜೆ ಮಾಡುವುದು? ಒಳಗೂ ಪೂಜೆ ಸದೋಜಿತವಾದದ್ದು. ಒಳಗೂ ಅಂತಹ ಪರಿಕರಗಳಿವೆ. ಹೊರಗೆ ಬರೀ ಇಷ್ಟಲಿಂಗ ಪೂಜೆ ನಡೆದರೆ ಒಳಗೆ ಪ್ರಾಣಲಿಂಗ, ಭಾವಲಿಂಗ ಪೂಜೆ ನಡೆಯುತ್ತದೆ ಅಂತ ಹೇಳ್ಕಾರ ಸಿದ್ಧಾರೂಢರು ವಿಶೇಷವಾಗಿ ಹೇಳಕತ್ತಿದ್ರು. ಮನಸ್ಸಿನೊಳಗೆ ಆಸನ, ಅಗ್ಗವನೆ, ಭಸ್ಮ, ಪತ್ರಿ, ಪುಷ್ಪ, ದೀಪ, ಧೂಪಕ್ಕಾಗಿ ನಾವು ಹೊರಗೆ ಹೆಂಗೆ ಹಾತು ಹೊರಿತೀವಲ್ಲ ಹಂಗೆ ಹೊರಿಬೇಕಾಗಿಲ್ಲ. ತನ್ನಷ್ಟಕ್ಕೆ ತಾನು ನಿರ್ಮಾಣವಾಗಿ ಆನಂದ ನೀಡ್ತೈತಿ. ಆತ್ಮಪೂಜೆ ಶ್ರೇಷ್ಠವಾದದ್ದಂತ ಹೇಳ್ಕರ ಸಿದ್ಧಾರೂಢರು ಭಕ್ತರಿಗೆ ಉಪದೇಶ ಮಾಡಕತ್ತಿದ್ರು. ಶರಣಪ್ಪನವರ ಕಣ್ಣೊಳಗೆ ಧಾರಾಕಾರವಾಗಿ ನೀರು ಸುರಿತಿತ್ತು.
ಇಂತಹ ಮಹಾತ್ಮನಿಗೆ ನಾ ಎಷ್ಟು ನಿಂದ ಮಾಡಿದೆ, ಇಂತಹ ಮಹಾತ್ಮನಿಗೆ ಕೊಳ್ಳಾಗ ಕಟ್ಟಬೇಕಂಥೇಳಿ ಲಿಂಗ ತಂದೆ. ಲಿಂಗಕ್ಕೆ ಲಿಂಗವನ್ನು ಎಲ್ಲಿ ಕಟ್ಟುವುದು ಅಂತ ಹೇಳ್ಕಾರ ಶರಣಪ್ಪ ಸಿದ್ಧಾರೂಢರ ಪಾದಕ್ಕೂ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸದ್ಗುರುನಾಥ, ಇವತ್ತಿನಿಂದ ನಾನೂ ಸಹಿತ ನನ್ನ ಇಷ್ಟಲಿಂಗವನ್ನು ನಿಮ್ಮ ಪಾದಕ್ಕೆ ಇಡ್ತೇನೆ ಅಂತ ತೆಗಿಯಾಕತ್ರು. ಆವಾಗ ಶರಣಪ್ಪ, ಭಾಳ ಆತುರ ಪಡಬೇಡಪ್ಪ, ಲಿಂಗ ಬಿಡೋದು ಸರಿಯಲ್ಲ. ಲಿಂಗವಿಲ್ಲದೆ ಪಡೆದ ಆ ದಿವ್ಯ ಸ್ಥಿತಿಯನ್ನು ಲಿಂಗವಿಡಿದು ಸುಲಭವಾಗಿ ಪಡೆಯಬಹುದಲ್ವೇ? ಅದಕ್ಕಾಗಿ ಒಂದು ಉದಾಹರಣೆ ಕೊಡ್ತಾರೆ ಸಿದ್ಧಾರೂಢರು. ಹನುಮಂತ ಒಂದೇ ಜಿಗಿತಕ್ಕ ಸಮುದ್ರವನ್ನು ದಾಟಿ ಲಂಕೆಯನ್ನು ಮುಟ್ಟಿದ ಅಂಥೇಳಿ ಅವನ ಹಿಂದಿದ್ದಂಥ ಎಲ್ಲ ಕಪಿಗಳು ಜಿಗದಿದ್ರೆ ಅವು ಹೋಗಿ ಮುಟ್ಟಕ್ಕೆ ಸಾಧ್ಯ ಇತ್ತೇನಪ್ಪ, ಸಮುದ್ರದೊಳಗೆ ಬಿದ್ದು ಸಾಯ್ತಿದ್ದು. ಅವೆಲ್ಲ ಏನು ಮಾಡಿದ್ವು ಅಂದ್ರೆ ಪ್ರಯತ್ನದಿಂದ ರಾಮ ಸೇತುವೆಯನ್ನು ಕಟ್ಟಿ ಹೆಂಗೆ ಲಂಕೆಗೆ ಹೋದವು ಹಂಗೆ ಹನುಮಂತ ಜಿಗದ್ದಾನ ಅಂತ ಹೇಳ್ಕಾರ ಎಲ್ಲ ಮಂಗ್ಯಗಳು ಹೆಂಗೆ ಜಿಗಿಲಿಲ್ಲೋ ಹಂಗೆ ನಾ ಲಿಂಗ ಬಿಟ್ಟೇನಂತ ಹೇಳ್ಕಾರ ನೀವು ಲಿಂಗ ಬಿಟ್ರೆ ಸರಿ ಆಗೋದಿಲ್ಲಪ್ಪ. ಆ ಒಂದು ಸ್ಥಿತಿಯನ್ನು ಅನುಭವಿಸಬೇಕು, ಆಮೇಲೆ ಅದರ ಬಗ್ಗೆ ವಿಚಾರಪ್ಪ ಅಂತ ಹೇಳ್ಕಾರ ಸಿದ್ಧಾರೂಢರು ವಿಶೇಷವಾಗಿ ಹೇಳಿದರು. ಅವತ್ತಿನಿಂದ ತನ್ನ ಸರ್ವಸ್ವವನ್ನು ಅಕ್ಕಲಕೋಟೆಯ ರೇವಣಸಿದ್ಧ ಮಹಾಸ್ವಾಮಿಗಳು ಶರಣಪ್ಪನವರು ಸಿದ್ಧಾರೂಢರಿಗಾಗಿ ಮುಡಿಪಿಟ್ಟರು. ಶಿವರಾತ್ರಿ ಉತ್ಸವಕ್ಕೆ 7 ದಿವಸ ಹುಬ್ಬಳ್ಳಿ ಒಳಗನ ಅವರು ಇರ್ತಿದ್ರು, ಶಾಸ್ತ್ರ ಪ್ರವಚನಾದಿಗಳನ್ನು ಮಾಡ್ತಿದ್ರು. ಸಿದ್ಧಾರೂಢರು ಅಕ್ಕಲಕೋಟೆ ಶರಣಪ್ಪನವರು ಹೇಳುವಂತಹ ಶಾಸ್ತ್ರವನ್ನು ಅಷ್ಟೇ ಭಕ್ತಿಯಿಂದ ಪ್ರೀತಿಯಿಂದ ಕೇಳ್ತಿದ್ರಂತ. ಒಂದು ಸಾರಿ ಏನಾಗಿತ್ತಂದ್ರೆ ಶ್ರಾವಣ ಮಾಸದ ತೆಪ್ಪದ ತೇರಿನ ಉತ್ಸವಕ್ಕೆ ಗೋಕಾಕದಿಂದ ಬರಾಕತ್ತಿದ್ರು ಅಕ್ಕಲಕೋಟೆ ಶರಣಪ್ಪನವರು ತಮ್ಮ ಶಿಷ್ಯರೊಡನೆ. ಘಟಪ್ರಭಾ ನದಿ ತುಂಬಿ ಹರಿಯಕತ್ತಿತ್ತು. ಆವಾಗ ಈ ನದಿಯನ್ನು ಇವತ್ತು ದಾಟೋದು ಸಾಧ್ಯವಿಲ್ಲ ಅಂಥೇಳಿ ತಿಳ್ಕೊಂಡು ಎಲ್ಲ ಭಕ್ತರು, ಯಪ್ಪ ಇವತ್ತು ಒಂದು ದಿವಸ ಹೋಗೋದು ಬೇಡ, ಇವತ್ತಿಲ್ಲೇ ಉಳಿದು ನಾಳೆ ಹೊಳಿ ಇಳಿದ ನಂತರ ಹೋಗೋಣಂದ್ರೂ ಸಹಿತ ತಮ್ಮ ದೋತರವನ್ನು ಮ್ಯಾಲೆ ಏರಿಸಿ ಕಚ್ಚಿ ಹಾಕ್ಕೊಂಡು ಸಿದ್ಧಾರೂಢರ ಸ್ಮರಣೆಯನ್ನು ಮಾಡ್ಕೋತ ನದಿ ಒಳಗೆ ಹಾರಿದ್ರು. ಅಪ್ಪ ಸ್ವಾಮಿಗಳೇ, ನದಿ ತುಂಬಿ ಹರಿಯುತ್ತಿದೆ, ಇಂದು ಹರಗೋಲು ಸಹಿತ ಇಲ್ಲ, ಇಂದು ಬೇಡ ನಾಳೆ ಹೋಗೋಣ ಅಂತ ಹೇಳ್ಕಾರ ಯಾರು ಹೇಳಿದರೂ ಕೇಳಲಿಲ್ಲ. ಆವಾಗ ಶರಣಪ್ಪನವರು ಹಂಗೆ ಹರಿಯುವ ನೀರಿನೊಳಗೆ ಕೊಚ್ಚಿ ಹೊಂಟಿದ್ರು. ಆವಾಗ ಅಲ್ಲೇನಾತು ಅಂತಂದ್ರೆ, ಒಂದು ಡೋಣಿ ಬಂತು. ಆ ಡೋಣಿ ಒಳಗಿಂದ ಎರಡು ಕೈಗಳು ಬಂದು ಶರಣಪ್ಪನವರನ್ನು ಡೋಣಿ ಒಳಗೆ ಹತ್ತಿಸ್ಕೊಂಡು ಆಚೆ ಕಡೆ ದಂಡೆಗೆ ಬಿಟ್ಟಿತು ಅಂತ ಹೇಳ್ತಾರೆ. ಇನ್ನೂ ಒಂದು ವಿಷಯ ಹೇಳ್ತಿದ್ರು ಅಲ್ಲಿ ಏನಂದರೆ, ಶರಣಪ್ಪನವರು ಬೆಳ್ಳಿ ದುಡ್ಡನ್ನು ಎರಡು ಕೊಟ್ಟಿದ್ದರು ಅಂತ ಹೇಳ್ಕಾರ. ಸಿದ್ಧಾರೂಢರ ಮಠಕ್ಕೆ ಬಂದಾಗ ಸ್ವತಃ ಸಿದ್ಧಾರೂಢರು ಆ ದುಡ್ಡನ್ನು ಹೊಳ್ಳಿ ಶರಣಪ್ಪನವ್ರಿಗೆ ಕೊಟ್ಟಿದ್ರಂತಲೂ ಹೇಳ್ತಾರೆ. ಅಕ್ಕಲಕೋಟೆನೇ ಇರಬಹುದು, ಫತೇಸಿಂಹ ಮಹಾರಾಜರನೇ ಇರಬಹುದು, ಮತ್ತು ಬರೋಡದ ಮಹಾರಾಜರಿರ್ಬೋದು, ಕೊಲ್ಲಾಪುರದ ಮಹಾರಾಜರಿರಬಹುದು, ಅನೇಕ ಜನ ರಾಜ ಮಹಾರಾಜರನ್ನು ಏನು ಮಾಡಿದಾರಂತಂದ್ರೆ, ಸಾಂಗ್ಲಿ ಮಹಾರಾಜರನ್ನು, ಚಿಮ್ಮಡದ ಮಹಾರಾಜರನ್ನು, ಎಡಳ್ಳಿ ಮಹಾರಾಜರನ್ನು, ಪನ್ನಾಲಾಲ್ ಮಹಾರಾಜರನ್ನು ಹಿಂಗೆ ಸಿದ್ಧಾರೂಢರ ಮಠಕ್ಕೆ ಕರ್ಕೊಂಡು ಬಂದು ಅವರ ಮಹಿಮೆಯನ್ನು ತೋರಿಸಿ ಆ ರಾಜವಂಶಸ್ಥರನ್ನು ಸಿದ್ಧಾರೂಢರ ಭಕ್ತರನ್ನಾಗಿ ಮಾಡಿದಂಥ ಕೀರ್ತಿ ಅಕ್ಕಲಕೋಟೆ ಶರಣಪ್ಪನವರಿಗಿನ ಸಲ್ಲತೈತಿ. ಮುಂಬಯಿಯ ಅತ್ಯಂತ ಶ್ರೀಮಂತರಾದಂಥ ದಾಬೋಳ್ಕರ್ ಅವರನ್ನೂ ಸಹಿತ ಸಿದ್ಧಾರೂಢರ ಒಂದು ಭಕ್ತರನ್ನಾಗಿ ಮಾಡಿದಂಥ ಕೀರ್ತಿ ಅಕ್ಕಲಕೋಟೆ ಶರಣಪ್ಪನವರಿಗಿನ ಸಲ್ಲತೈತಿ. ಪಾರ್ಸಿ ಜನಾಂಗನ ಇರಲಿ, ಮುಸ್ಲಿಮರಿರಲಿ, ಜೈನರಿರಲಿ, ಬೌದ್ಧರಿರಲಿ, ಎಲ್ಲರನ್ನೂ ಸಹಿತ ಸಿದ್ಧಾರೂಢರ ಭಕ್ತರನ್ನಾಗಿ ಮಾಡಿದಂಥ ಕೀರ್ತಿ ಅಕ್ಕಲಕೋಟೆ ಶರಣಪ್ಪನವರಿಗೆ ಸಲ್ಲತೈತಿ. ಆದಲ್ಲದ ಉಣಕಲ್ಲದೊಳಗೆ ವಿಶೇಷವಾದಂಥ ಶಾಸ್ತ್ರ ಪ್ರವಚನಾದಿಗಳನ್ನು ಮಾಡಿ ಎಷ್ಟೋ ಲಕ್ಷ ಜನರಿಗೆ ಪ್ರಸಾದವನ್ನು ಮಾಡಿಸಿದಂಥ ಕೀರ್ತಿ ಅಕ್ಕಲಕೋಟೆಯ ಶರಣಪ್ಪನವರಿಗೆ ಸಲ್ಲತೈತಿ. ಹಿಂಗೆ ಭಾರತ ದೇಶದ ತುಂಬೆಲ್ಲ ಸಂಚರಿಸಿ ಸಿದ್ಧಾರೂಢರ ಒಂದು ಮಠದ ಒಂದು ಇಮಾರತಿಗಳನ್ನು ಆಗಬಹುದು, ಅಲ್ಲಿಯ ಸಂಪತ್ತು ಅಧಿಕವಾಗಲಿಕ್ಕೆ ಅಕ್ಕಲಕೋಟೆಯ ಶರಣಪ್ಪನವರ ಒಂದು ನಿಷ್ಕಾಮವಾದಂಥ ಭಕ್ತಿ ಮೂಲ ಕಾರಣ ಅಂತ ಹೇಳ್ಕಾರ ಈ ಒಂದು ಪುಸ್ತಕದಲ್ಲಿ ವಿಶೇಷವಾಗಿ ಹೇಳ್ತಾರೆ. ಅದರ ಜೊತೆಗೆ ಉಗುರುಗೊಳ್ಳದ ನಿರ್ವಾಣಪ್ಪನವರು ಅವರೂ ಸಹಿತ ಸತ್ವಶೀಲ ವಿರಕ್ತರು, ವೈರಾಗ್ಯಮೂರ್ತಿಗಳಾಗಿದ್ದರು. ಅವರೂ ಸಹಿತ ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿ ಹುಬ್ಬಳ್ಳಿಗೆ ಬಂದರು. ಅಲ್ಲಿ ಕಟ್ಟಡದ ಕೆಲಸ ನಡೆದಿತ್ತು. ಪಾಠಶಾಲೆಯನ್ನು ದೊಡ್ಡ ಅಡಿಗೆ ಮನೆ ಕಟ್ಟಡ ಕೆಲಸ ನಡೆದಿದ್ದು. ಆವಾಗ ಉಗುರುಗೊಳ್ಳದ ನಿರ್ವಾಣಪ್ಪನವರು ಬಂದು ಸಿದ್ಧಾರೂಢರ ಹಂತಕ್ಕೆ ನಮಸ್ಕಾರ ಮಾಡಿ ನಿಲ್ಲುತ್ತಾರೆ.
ಮತ್ತು ಯಾವಾಗ ನಿರ್ವಾಣಪ್ಪನವರನ್ನು ಸಿದ್ಧಾರೂಢರು ನೋಡಿದರು, ಸಿದ್ಧಾರೂಢರು ಆ ನಿರ್ವಾಣಪ್ಪನವರನ್ನು ಒಂದು ಪ್ರಶ್ನೆ ಮಾಡ್ತಾರೆ. ಏನಂದ್ರೆ, ಕೆಲಸ ಹುಡುಕಿಕೊಂಡು ಬಂದೇನಪ್ಪ, ಏನು ಶಾಸ್ತ್ರ ಕೇಳಬೇಕಂತ ಬಂದ್ಯೋ ಅಂತ ಸಿದ್ಧಾರೂಢರು ಕೇಳಿದರು. ನಿರ್ವಾಣಪ್ಪನವರು ಅಂದರು, ಗುರುವೇ, ಕೆಲಸವನ್ನಾದರೂ ಕೊಡು, ಶಾಸ್ತ್ರವನ್ನಾದರೂ ಹೇಳು, ಎರಡೂ ನನಗೆ ಒಪ್ಪಿಗೆ ಇದೆ, ಆದರೆ ಅಂತಂದರು. ಸಿದ್ಧಾರೂಢರಂದರು, ಆದ್ರಂದ್ರೆ ಏನಪ್ಪ? ನನ್ನ ಮನಸ್ಸಿನ ಸಂಶಯಗಳು ಸಂಪೂರ್ಣ ನಾಶವಾಗಿ ವಾಸನೆಗಳು ಅಳಿಯಬೇಕು. ಈ ಶರೀರವನ್ನು ನಿಮ್ಮ ಪಾದಕ್ಕೆ ಎಡೆ ಮಾಡಿದ್ದೇನೆ, ನಿಮಗೆ ಹೇಗೆ ಸರಿಯೋ ಹಾಗೆಯೇ ಮಾಡಿರಿ ಅಂಥೇಳಿ ಮತ್ತೊಮ್ಮೆ ಉಗುರುಗೊಳ್ಳದ ನಿರ್ವಾಣಪ್ಪನವರು ನಮಸ್ಕರಿಸಿದರು. ಆವಾಗ ಇವನಲ್ಲಿ ಮುಮುಕ್ಷುತ್ವ ಭಾವ ಪಕ್ವವಾಗೈತೆ ಅಂತ ಹೇಳಿ ತಿಳ್ಕೊಂಡಂತಹ ಸಿದ್ಧಾರೂಢರು ಅವರನ್ನು ಆಶೀರ್ವದಿಸಿ ಅವರಿಗೆ ನಿತ್ಯ ಪ್ರವಚನ ಶಾಸ್ತ್ರ ಶ್ರವಣವನ್ನು ಮಾಡಿಸಿ ಅವರನ್ನು ಮಹಾಜ್ಞಾನಿಗಳನ್ನಾಗಿ ಮಾಡಿದರು. ಮತ್ತು ಅವರು ಪುಟಕ್ಕಿಟ್ಟಂಥ ಚಿನ್ನವಾದರು ನಿರ್ವಾಣಪ್ಪನವರು. ಸಿದ್ಧಾರೂಢರ ಕೃಪೆಯಿಂದ ಪಂಚೀಕರಣ ಅನ್ನುವಂಥ ಮಹಾಗ್ರಂಥವನ್ನು ಉಗುರುಗೊಳ್ಳದ ನಿರ್ವಾಣಪ್ಪನವರು ರಚನೆ ಮಾಡಿದರು ಅಂಥೇಳಿ ಸುಂದರವಾಗಿ ಇಲ್ಲಿ ವಿಷಯಗಳನ್ನು ಹೇಳ್ತಾರೆ. ಇಂತಹ ಸದ್ಗುರು ಸಿದ್ಧಾರೂಢರ ಮಹಿಮೆಯನ್ನು ತಿಳಿಯಲಿಕ್ಕೆ ಪ್ರಯತ್ನ ಪಡುತ್ತಿರುವಂಥ ನಮ್ಮ ಮ್ಯಾಲ ಆ ಸದ್ಗುರುವಿನ ಕೃಪಾದೃಷ್ಟಿ ಸದಾ ಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.